ವಾಷಿಂಗ್ ಮಿಷಿನ್ ಒಳಗಡೆ ಪ್ಲಾಸ್ಟಿಕ್ ಕವರನ್ನ ಹಾಕಿ ನೋಡಿ, ಅರೆ ವಾವ್, ಜಾದು ಅನ್ನೋ ಥರ ಕೆಲಸ ಮಾಡುತ್ತೆ. ಹೌದು ಶ್ರೀಮತಿಯರೇ, ನೀವೇ ಆಶ್ಚರ್ಯ ಪಡ್ತೀರಾ. ಹಾಗಿದ್ರೆ ಇನ್ನೇಕೆ ತಡ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಸಾಕಷ್ಟು ಟಿಪ್ಸ್ಗಳನ್ನು ಶೇರ್ ಮಾಡಲು ಬಂದಿದ್ದೇನೆ. ನಮಸ್ಕಾರ ಶ್ರೀಮತಿಯರೇ, ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಮೊದಲನೆಯ ಟಿಪ್, ಸಾಮಾನ್ಯವಾಗಿ ಮಹಿಳೆಯರು ಮೇಕಪ್ಪನ್ನು ಮಾಡ್ಕೊಳ್ತಾರೆ. ಲಿಪ್ಸ್ಟಿಕ್, ಕಾಜಲ್ ಅಥವಾ ಐಲೈನರ್ ಇದನ್ನೆಲ್ಲ ಬಳಸಿರ್ತಾರೆ. ಕೆಲವೊಂದು ಕಾಸ್ಟ್ಲಿ ಕಾಸ್ಟ್ಲಿ ಕ್ರೀಮ್ಗಳನ್ನು ಬಳಸಿರ್ತಾರೆ. ಈ ಮೇಕಪ್ಪನ್ನು ಖಂಡಿತವಾಗ್ಲೂ ನಾವು ಮಲಗೋದಕ್ಕಿಂತ ಮೊದಲು ರಿಮೂವ್ ಮಾಡೇ ಮಲಗಬೇಕು. ನಮ್ಮ ತ್ವಚೆ ಅನ್ನೋದು ಚೆನ್ನಾಗಿರಬೇಕು ಅಂದರೆ. ಇದನ್ನು ರಿಮೂವ್ ಮಾಡೋದಕ್ಕೆ ಕೆಲವರು ಕಾಸ್ಟ್ಲಿ ಕ್ರೀಮ್ಗಳನ್ನ ತಗೊಳ್ತಾರೆ, ಅಗತ್ಯ ಇಲ್ಲ. ನೋಡಿ, ಮೇಕಪ್ಪನ್ನು ರಿಮೂವ್ ಮಾಡಬೇಕು ಅಂದರೆ ನೀವು ಬಳಸುವಂತಹ ಯಾವುದಾದ್ರೂ ಮಾಯ್ಶ್ಚರೈಸರ್ ತಗೊಳ್ಳಿ ಸಾಕು. ಈ ರೀತಿ ಚೆನ್ನಾಗಿ ಅಪ್ಲೈ ಮಾಡಿ ಮಸಾಜ್ ಮಾಡಿದರೆ ಈಸಿಯಾಗಿ ಅದೆಂಥ ಲಿಪ್ಸ್ಟಿಕ್ಕೇ ಆಗಲಿ, ಕಾಜಲ್ಲೇ ಆಗಲಿ, ಐಲೈನರೇ ಆಗಲಿ, ಮೇಕಪ್ಪೇ ಆಗಲಿ ತುಂಬ ಚೆನ್ನಾಗಿ ನೋಡಿ ಕೇವಲ ಮಾಯ್ಶ್ಚರೈಸರ್ನ ಬಳಸಿ ರಿಮೂವ್ ಮಾಡಿಬಿಡ್ಬೋದು. ಇದಕ್ಕೇನು ಕಾಸ್ಟ್ಲಿ ಆಗಿರೋ ಅಂಥ ತುಂಬ ಬೆಲೆ ಬಾಳುವಂಥ ಮಾಯ್ಶ್ಚರೈಸರೇ ತೊಗೋಬೇಕು ಅಂತೇನಿಲ್ಲ. ನೀವು ಬಳಸುವಂಥ ಯಾವುದೇ ಒಂದು ಮಾಯ್ಶ್ಚರೈಸರ್ ತೊಗೊಂಡ್ರು ಕೂಡ ನಡೆಯುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಮೇಕಪ್ ಎಲ್ಲ ರಿಮೂವ್ ಮಾಡಿದ್ದು ಸುಲಭವಾಗಿ ಆಗೇ ಹೋಯ್ತು. ಎರಡನೆಯ ಟಿಪ್, ಸಾಮಾನ್ಯವಾಗಿ ಈ ಥರ ಟೂತ್ ಬ್ರಷ್ಗಳನ್ನ ಹಳೇದಾದ್ಮೇಲೆ ಇನ್ನೇನಕ್ಕೆ ಇದು ಹಾಳಾಗಿದೆ ಅಂತ ಹೇಳಿ ಬಿಸಾಕೋದುಂಟು. ಆದರೆ ಇದನ್ನು ರಿಯೂಸ್ ಮಾಡ್ಕೋಬೋದು. ಯಾವ ಥರ ಅಂತ ಅಂದರೆ, ಈ ರೀತಿ ಒಂದು ಕ್ಯಾಂಡಲನ್ನು ಹಚ್ಕೊಳ್ಳಿ. ನೋಡಿ, ನೀವು ಅಳತೆ ಮಾಡ್ಕೊಳ್ಳಿ, ನಿಮಗೆ ಎಲ್ಲಿಗೆ ಕಟ್ ಮಾಡಬೇಕು ಅನಿಸುತ್ತೆ ಬ್ರಷನ್ನು ಅಲ್ಲಿಗೆ ನೀವು ಅಳತೆ ಮಾಡಿಕೊಂಡು ಈ ರೀತಿ ಕ್ಯಾಂಡಲ್ನ ಬಿಸಿಗೆ ಸ್ವಲ್ಪ ಹಿಡಿದ್ರೆ ಸಾಕು. ಈ ಥರ ಎಳೆದ್ರೆ ಈಸಿಯಾಗಿ ಕಟ್ಟಾಗ್ಬಿಡುತ್ತೆ. ಆ ಬಿಸಿ ಇದ್ದಾಗಲೇ ನಾನು ಬ್ರಷ್ನ ಹಿಂಭಾಗಕ್ಕೆ ಈ ರೀತಿ ಅಂಟಿಸ್ಕೊಳ್ತಾ ಇದ್ದೀನಿ. ಇದು ಬಿಸಿ ಆರೋ ಹೊತ್ತಿಗೆ ನೋಡಿ ತುಂಬ ಚೆನ್ನಾಗಿ ಇದು ಅಂಟ್ಕೊಳ್ಳುತ್ತೆ. ಇವಾಗ ಬ್ರಷ್ ಅನ್ನೋದು ರೆಡಿ ಆಗಿದೆ. ಈ ಬ್ರಷನ್ನು ನಾವು ಕ್ಲೀನಿಂಗ್ ಕೆಲಸಕ್ಕೆ ಅಂತೇಳಿ ಯೂಸ್ ಮಾಡ್ಕೋಬೋದು. ಹೌದು ಸ್ನೇಹಿತರೆ, ನೋಡಿ ಇಲ್ಲಿ ಕೀಬೋರ್ಡ್ ಎಲ್ಲ ಎಷ್ಟೊಂದು ಧೂಳಿನಿಂದ ಕೂಡಿದೆ, ಎಷ್ಟೊಂದು ಧೂಳಾಗಿದೆ ಅಂತ ಹೇಳಿ ನೋಡ್ಬೋದು. ಬಟ್ಟೆ ತೊಗೊಂಡು ಒರೆಸಿದ್ರು ಕೂಡ ಅಷ್ಟು ಚೆನ್ನಾಗಿ ಕ್ಲೀನ್ ಆಗೋದಿಲ್ಲ. ಆ ರೀತಿ ಇದ್ದಾಗ ಈ ಥರ ಬ್ರಷನ್ನು ರೆಡಿ ಮಾಡಿಕೊಂಡು ನೋಡಿ ಈ ಥರ ಈಸಿಯಾಗಿ ಕೀಬೋರ್ಡನ್ನು ತುಂಬ ಕ್ಲೀನಾಗಿ ನಾವು ಧೂಳನ್ನೆಲ್ಲ ಕ್ಲೀನ್ ಮಾಡ್ಕೋಬೋದು. ಇದೊಂದಕ್ಕೆ ಅಂತಲ್ಲ, ವಾಟರ್ ಬಾಟಲ್ ಬರುತ್ತಲ್ಲ, ಅದನ್ನು ಕ್ಲೀನ್ ಮಾಡೋದಕ್ಕೂ ಕೂಡ ಈ ಒಂದು ಬ್ರಷನ್ನು ನಾವು ಬಳಸ್ಕೊಳ್ಬಹುದು. ಈ ಥರ ವೇಸ್ಟ್ ಅಂತೇಳಿ ಬಿಸಾಡೋ ಅಂಥ ಒಂದು ಟೂತ್ ಬ್ರಷನ್ನು ನಾವು ಈ ಥರ ರಿಯೂಸ್ ಮಾಡ್ಕೋಬಹುದು ನೋಡಿ. ಮುಂದಿನ ಟಿಪ್ ನೋಡೋಣ ಬನ್ನಿ. ಮೂರನೆಯ ಟಿಪ್, ವಾಷಿಂಗ್ ಮಿಷಿನ್ನಲ್ಲಿ ಸಾಮಾನ್ಯವಾಗಿ ಬಟ್ಟೆಗಳನ್ನು ಒಗಿಬೇಕಾದ್ರೆ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಲೇಬೇಕು. ಇಲ್ಲ ಅಂತಂದರೆ ವಾಷಿಂಗ್ ಮಿಷಿನ್ ಕೂಡ ಬೇಗನೆ ಹಾಳಾಗುತ್ತೆ, ಬಟ್ಟೆಗಳು ಕೂಡ ಕ್ಲೀನ್ ಆಗೋದಿಲ್ಲ, ಕೊಳೆ ಎಲ್ಲ ಹಾಗಾಗೇ ಇರುತ್ತೆ. ಅದಕ್ಕೋಸ್ಕರ ವಾಷಿಂಗ್ ಮಿಷಿನ್ಗೆ ನಾವು ಸಾಮಾನ್ಯವಾಗಿ ಬಟ್ಟೆ ವಾಶ್ ಮಾಡುವಾಗ ಎಲ್ಲ ಥರ ಬಟ್ಟೆಗಳನ್ನು ಹಾಕ್ತೀವಿ. ನೈಟಿ, ಚೂಡಿದಾರ್, ಜೀನ್ಸ್ ಪ್ಯಾಂಟ್ಗಳು, ಟೀ ಶರ್ಟ್ಗಳು, ಶರ್ಟ್ಗಳು ಈ ಥರ ಎಲ್ಲ ಹಾಕ್ತೀವಿ ಅಲ್ವಾ. ಬಟ್ಟೆಗಳನ್ನು ಹಾಕಬೇಕಾದ್ರೆ ಸ್ವಲ್ಪ ಈ ರೀತಿ ಒಂದು ಕೈ ಹಿಡಿದ್ರೆ ಅಂತರ ಅನ್ನೋದಿರಬೇಕು, ಗ್ಯಾಪ್ ಇರಬೇಕು.
ಫುಲ್ಲು ಜಾಸ್ತಿ ಬಟ್ಟೆಗಳನ್ನು ಒಂದೇ ಸತಿ ತುಂಬಕ್ಕೆ ಹೋಗಬಾರ್ದು. ಅದ್ರ ಜೊತೆಗೆ ವಿಡಿಯೋ ಪ್ರಾರಂಭದಲ್ಲಿ ನಾನು ಹೇಳಿದಾಗೆ ಈ ರೀತಿ ಪ್ಲಾಸ್ಟಿಕ್ ಕವರ್ಗಳನ್ನು ಬಟ್ಟೆಗಳನ್ನು ಹಾಕಬೇಕಾದ್ರೆ ಈ ಥರ ಮಧ್ಯ ಮಧ್ಯದಲ್ಲಿ ಹಾಕಬೇಕಾಗತ್ತೆ. ಈ ರೀತಿ ಹಾಕಿ ವಾಷಿಂಗ್ ಮಿಷಿನ್ನಲ್ಲಿ ಬಟ್ಟೆಗಳನ್ನು ಒಗೆಯೋದ್ರಿಂದ ಕೆಲವೊಮ್ಮೆ ನೋಡಿ ಏನಾಗುತ್ತೆ ಅಂದರೆ ಈ ಬಟ್ಟೆಗಳೆಲ್ಲ ಒಂದಕ್ಕೊಂದು ಎಳೆಯೋ ಥರ ಅಂದರೆ ಸುತ್ಕೊಂಡ್ಬಿಡುತ್ತೆ. ನಾವು ವಾಷಿಂಗ್ ಮಿಷಿನಿಂದ ಬಟ್ಟೆಗಳನ್ನು ಹೊರಗಡೆ ತೆಗಿಬೇಕಾದ್ರೆ ಎಳಿಬೇಕಾಗತ್ತೆ, ತುಂಬಾ ಕಷ್ಟಪಡಬೇಕಾಗತ್ತೆ. ಮಧ್ಯದಲ್ಲಿ ಕವರ್ ಹಾಕೋದ್ರಿಂದ ಒಂದು ಬಟ್ಟೆಯಿಂದ ಇನ್ನೊಂದು ಬಟ್ಟೆ ಸುತ್ಕೊಳ್ಳೋ ಅಂಥ ಚಾನ್ಸೇ ಇರೋದಿಲ್ಲ. ಕೆಲವರಿಗೆ ಡೌಟ್ ಬರಬಹುದು, ಕವರನ್ನು ಹಾಕೋದ್ರಿಂದ ವಾಷಿಂಗ್ ಮಿಷಿನ್ ಹಾಳಾಗಲ್ವಾ, ಕವರ್ ಎಲ್ಲಾದರೂ ಹೋಗಿ ಸ್ಟ್ರಕ್ ಆಗಲ್ವಾ ಅಂತೇಳಿ. ಖಂಡಿತವಾಗ್ಲೂ ಇಲ್ಲ. ನೋಡಿ, ನಾನು ಹಾಕಿರೋಂಥ ಕವರ್ಗಳೆಲ್ಲ ಇಲ್ಲಿಲ್ಲೇ ಸಿಗ್ತಿದೆ, ನೀವೇ ಇಲ್ಲಿ ಗಮನಿಸಬಹುದು. ಜೊತೆಗೆ ಬಟ್ಟೆ ವಾಶ್ ಮಾಡಿದ್ದಾಗಿದೆ ನೋಡಿ, ಒಂದು ಬಟ್ಟೆ ಮತ್ತೊಂದು ಬಟ್ಟೆಗೆ ಒಂಚೂರು ಸುತ್ಕೊಂಡಿಲ್ಲ. ಈಸಿಯಾಗಿ ಬಿಡಿಬಿಡಿಯಾಗಿ ಈ ಥರ ಸಬ್ ಸಪ್ರೇಟಾಗಿ ನಾವು ಬಟ್ಟೆಗಳನ್ನು ವಾಷಿಂಗ್ ಮಿಷಿನಿಂದ ತೆಗಿಬಹುದು. ಬಟ್ಟೆಗಳು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಯೂನಿಫಾರ್ಮ್ಗಳನ್ನು, ಬಿಳಿ ಬಟ್ಟೆಗಳನ್ನು ಒಗೆಯೋದಕ್ಕೆ ಕಷ್ಟಪಡೋದೇ ಬೇಡ, ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಕೈ ನೋವಿಸ್ಕೊಳ್ಳೋದು ಬೇಡ. ಅತ್ಯಂತ ಸುಲಭವಾಗಿ ಬಿಳಿ ಬಟ್ಟೆ ಎಲ್ಲ, ಯೂನಿಫಾರ್ಮ್ ಬಟ್ಟೆಗಳೆಲ್ಲ ಪಳ ಪಳ ಅನ್ನೋ ಥರ ಒಗಿಬಹುದು. ಯಾವ ಥರ ಅಂತಂದರೆ ನೋಡಿ, ಇಲ್ಲಿ ಈ ಶರ್ಟಲ್ಲಿ ನಿಮ್ಗೆ ಕೊಳೆ ಇಲ್ಲ ಅಂತ ಅನಿಸ್ಬೋದು, ಬಟ್ ಈ ಶರ್ಟಲ್ಲಿ ನೋಡಿ ಕ್ಲೀನಾಗಿ ಕಾಣಿಸ್ತಿದೆ, ಕಾಲರೆಲ್ಲ ಎಷ್ಟೊಂದು ಕೊಳಕಾಗಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಇದನ್ನು ಅತ್ಯಂತ ಸುಲಭವಾಗಿ ಮತ್ತು ಬಟ್ಟೆಲಿ ಇರೋವಂಥ ಕೊಳೆ ಎಲ್ಲ ಕ್ಲೀನಾಗಿ ಹೋಗ್ಬಿಡುತ್ತೆ. ಇದೊಂದೆರಡು ಡ್ರಾಪ್ ಹಾಕಿದರೆ ಸಾಕು, ಬಿಳಿ ಬಟ್ಟೆಗಳು, ಯೂನಿಫಾರ್ಮ್ ಬಟ್ಟೆಗಳು ಪಳ ಪಳ ಅಂತ ಹೇಳಿ ಹೊಳಿಯುತ್ತೆ. ನೀವೇ ಇಲ್ಲಿ ರಿಸಲ್ಟನ್ನು ನೋಡ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯೂನಿಫಾರ್ಮ್ ಬಟ್ಟೆಗಳಲ್ಲಿ ಕೆಲವೊಮ್ಮೆ ಈ ಪೆನ್ನದ ಕರೆ ಇರುತ್ತೆ. ನನ್ನ ವ್ಯೂವರೊಬ್ಬರು ಕಮೆಂಟ್ ಕೂಡ ಮಾಡಿ ತಿಳಿಸಿದ್ರು, ಈ ಥರ ಪೆನ್ ಕರೆ ಏನಾದರೂ ಇದ್ದರೆ ತಿನ್ನರ್ ಅಂತ ಸಿಗುತ್ತೆ, ಇದು ಎಲ್ಲ ಹಾರ್ಡ್ವೇರ್ ಶಾಪ್ಗಳಲ್ಲಿ ಸಿಗುತ್ತೆ. ಈ ತಿನ್ನರನ್ನು ಹಾಕ್ಬಿಟ್ಟು ಈ ಥರ ಉಜ್ಜಿದ್ರೆ ಸಾಕು ಹೋಗ್ಬಿಡುತ್ತೆ ಅಂತೇಳಿ ನಾನು ಒಂದ್ಸತಿ ಹಾಕಿ ಉಜ್ಜಿದೆ. ನಂತರ ನೋಡಿ ಪೆನ್ ಕರೆ ಅನ್ನೋದು ಲೈಟ್ ಆಯಿತು ಸ್ವಲ್ಪ. ನೆಕ್ಸ್ಟ್ ಇನ್ನೊಂದು ಸತಿ ಅದೇ ಒಂದು ತಿನ್ನರನ್ನು ಹಾಕಿ ಉಜ್ಜಿದೆ, ಇನ್ನೂ ಸ್ವಲ್ಪ ಲೈಟ್ ಆಯಿತು. ಇದನ್ನು ಬಟ್ಟೆ ಒಗೆದ ನಂತರ ಒಂಚೂರು ಇಲ್ಲ ಅನ್ನೋ ಥರ ಪೆನ್ ಕಲೆ ಅನ್ನೋದು ಹೋಗ್ಬಿಡ್ತು. ಈ ಒಂದು ಟಿಪ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಪೆನ್ ಕಲೆಗಳು ಅಥವಾ ಪೇಂಟ್ ಕಲೆಗಳಿದ್ದರೆ ತಿನ್ನರನ್ನು ಹಾಕಿ ವಾಶ್ ಮಾಡಿ ತುಂಬ ಚೆನ್ನಾಗಿ ಕಲೆ ಕೊಳೆ ಎಲ್ಲ ಕೂಡ ಹೋಗ್ಬಿಡುತ್ತೆ. ನೋಡಿ, ಇವಾಗ ಈ ಶರ್ಟಲ್ಲೂ ಕೂಡ ಅಷ್ಟೇ ಕೊಳೆ ಅನ್ನೋದಿದೆ. ಮೇನ್ ಈಗ ನಾನು ಬಿಸಿ ನೀರನ್ನು ತೊಗೊಂಡಿದ್ದೀನಿ. ಯೂನಿಫಾರ್ಮ್ ಬಟ್ಟೆಗಳಾಗಲಿ ಅಥವಾ ಬಿಳಿ ಬಟ್ಟೆಗಳಾಗಲಿ ತುಂಬ ಚೆನ್ನಾಗಿ ಕೊಳೆ ಬಿಡಬೇಕು ಅಂತಂದರೆ ಬಿಸಿ ನೀರನ್ನು ತಗೋಬೇಕಾಗತ್ತೆ. ಅದ್ರ ಜೊತೆಗೆ ನಾನು ಡಿಟರ್ಜೆಂಟ್ ಲಿಕ್ವಿಡನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಸರ್ಫೆಕ್ಸಲ್ ಲಿಕ್ವಿಡನ್ನು ತೊಗೊಂಡಿದ್ದೀನಿ. ಇಲ್ಲ ಅಂತಂದರೆ ನೀವು ಬಳಸೋವಂಥ ಸರ್ಫೆಕ್ಸಲ್ ಪೌಡರ್, ನಿರ್ಮಾ ಪೌಡರ್ ಯಾವ್ದು ಬಳಸ್ತೀರಾ ನೋಡಿ, ಅದೇ ಒಂದು ಪೌಡರನ್ನು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಮುಚ್ಚಳ ಆಗೋಷ್ಟು ನಾನು ಹಾಲನ್ನು ಹಾಕ್ಕೊಂಡಿದ್ದೀನಿ. ಆಲ ಅಂತಂದರೆ ಯಾವುದು ಅಂತೇಳಿ ಕೇಳಿದ್ರಿ ನೋಡಿ, ರಿನ್ ಆಲ ಅಂತ ಕೇಳಿ ಎಲ್ಲ ದಿನಸಿ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ನಲವತ್ತ ನಾಲ್ಕು ರೂಪಾಯಿ ಇದು, ಫಾರ್ಟಿ ಫೋರ್ ರುಪೀಸ್. ಇದೊಂದು ಮುಚ್ಚಳ ಹಾಕ್ಬಿಟ್ಟು ನೋಡಿ, ಬಿಳಿ ಬಟ್ಟೆ ಆಗಲಿ ಅಥವಾ ಯೂನಿಫಾರ್ಮ್ ಬಟ್ಟೆ ಆಗಲಿ ನೆನೆಸಿಟ್ಬಿಡಿ. ಒಂದು ಇಪ್ಪತ್ತು ನಿಮಿಷ ನೆನೆಸಿಟ್ರೆ ಸಾಕಾಗುತ್ತೆ. ಆಮೇಲೆ ಆಗುತ್ತೆ ನೋಡಿ ಜಾದು, ಎಷ್ಟು ಚೆನ್ನಾಗಿ ಕೊಳೆಯೆಲ್ಲ ಬಿಡುತ್ತೆ ಅಂತಂದರೆ ಬಿಳಿ ಬಟ್ಟೆಗಳು ಈ ಕಾಲರಲ್ಲಾಗಲಿ ತೋಳಿನ ಹತ್ರ ಆಗಲಿ ಯೂನಿಫಾರ್ಮ್ ಬಟ್ಟೆಗಳು ಎಷ್ಟೇ ಕೊಳೆ ಇದ್ರೂ ನೋಡಿ ಎಷ್ಟು ಕೊಳೆ ಅನ್ನೋದು ಬಿಟ್ಟಿದೆ ಅಂಥೇಳಿ ನೀವೇ ಇಲ್ಲಿ ಗಮನಿಸಬಹುದು. ಬಿಸಿ ನೀರಲ್ಲಿ ನಿರ್ಮಾ ಪೌಡರನ್ನು ಅಥವಾ ಸರ್ಫೆಕ್ಸೆಲ್ ಪುಡಿನ ಹಾಕ್ಬಿಟ್ಟು ಅದ್ರ ಜೊತೆಗೆ ಯೂನಿಫಾರ್ಮ್ ಬಟ್ಟೆಗಳನ್ನು ನೆನೆಸಿಟ್ರು ಕೂಡ ಸಾಕು, ತುಂಬ ಚೆನ್ನಾಗಿ ಬಟ್ಟೆಲಿರುವಂಥ ಕೊಳೆ ಕಲೆ ಎಲ್ಲ ಹೋಗುತ್ತೆ. ನೋಡಿ ಯೂನಿಫಾರ್ಮ್ ಶರ್ಟ್ಗಳು ಎಲ್ಲ ಎಷ್ಟು ಚೆನ್ನಾಗಿ ಕೊಳೆ ಎಲ್ಲ ಹೋಗಿದೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಆಗಲೇ ಈ ಒಂದು ಶರ್ಟ್ನಲ್ಲಿ ಕಾಲರ್ನಲ್ಲಿ ಎಷ್ಟು ಕೊಳೆ ಅನ್ನೋದಿತ್ತು. ಇವಾಗ ನೋಡಿ ಇದನ್ನೆಲ್ಲ ಏನು ಬ್ರಷ್ ಮಾಡೋ ಅಗತ್ಯ ಇಲ್ಲ, ಜಸ್ಟ್ ಒಂದು ಇಪ್ಪತ್ತು ನಿಮಿಷ ನೆನೆಸಿಟ್ಟು ಹೀಗಂದರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬಟ್ಟೆ ಒಗೆದ ನಂತರ ಐರನ್ ಮಾಡಿದ ನಂತರ ತುಂಬಾ ಚೆನ್ನಾಗಿ ಕಾಣುತ್ತೆ. ಹೊಸ ಬಟ್ಟೆಗಳು ಅನ್ಬೇಕು, ಅಷ್ಟು ಚೆನ್ನಾಗಿ ಯೂನಿಫಾರ್ಮ್ ಬಟ್ಟೆಗಳೆಲ್ಲ ಕ್ಲೀನ್ ಆಗುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಒಂದು ಬೀಟ್ರೋಟನ್ನು ತಗೊಂಡಿದ್ದೀನಿ. ಇವಾಗ ಈ ಬೀಟ್ರೋಟ್ನ ಕ್ಲೀನಾಗಿ ತೊಳ್ಕೊಂಡು ನಂತರ ಸಿಪ್ಪೆನ ತೆಗಿತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಬೀಟ್ರೋಟನ್ನು ತೊಳೆದು ನಂತರ ಸಿಪ್ಪೆನ ತೆಗಿಬೇಕಾಗತ್ತೆ. ಕೆಲವರು ಸಿಪ್ಪೆನ ತೆಗೆದ್ಬಿಟ್ಟು ಬೀಟ್ರೋಟನ್ನು ತೊಳಿತಾರೆ, ಆ ಥರ ಮಾಡೋಕ್ಕೆ ಹೋಗಬೇಡಿ. ಇವಾಗ ಸಿಪ್ಪೆನ ತೆಗಿತಾ ಇದ್ದೀನಿ. ಸಿಪ್ಪೆನ ತೆಗೆದ ನಂತರ ಈ ಬೀಟ್ರೋಟನ್ನು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಮಿಕ್ಸರ್ ಜಾರ್ ಅಥವಾ ಈ ಥರ ಬ್ಲೆಂಡರ್ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸಿ ಇವಾಗ ಇದನ್ನು ನಾನು ನುಣ್ಣಗೆ ರುಬ್ಕೊಳ್ತೀನಿ. ನೀರನ್ನು ಸೇರಿಸಿ ಇದನ್ನು ರುಬ್ಕೋಬೇಕಾಗತ್ತೆ. ನೋಡಿ ಇದನ್ನು ರುಬ್ಕೊಂಡಿದ್ದಾಗಿದೆ. ಇವಾಗ ನಾನು ಈ ಒಂದು ಬೀಟ್ರೋಟ್ ಪೇಸ್ಟನ್ನು ಸೋಪ್ದು ಮೌಲ್ಡ್ ಬರುತ್ತಲ್ವ, ಆ ಮೌಲ್ಡ್ ಇತ್ತು, ಅದರ ಒಳಗಡೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂತಂದರೆ ಐಸ್ ಕ್ಯೂಬ್ ಹಾಕೋದಕ್ಕೆ ಬಳಸ್ತೀರಲ್ವ, ಸೊ ಅದರಲ್ಲೂ ಕೂಡ ನೀವು ಹಾಕಿ ಇಟ್ಕೋಬೋದು. ಐಸ್ ಕ್ಯೂಬ್ದು ಟ್ರೇಸ್ ಬರುತ್ತಲ್ವ, ಅದರಲ್ಲಾದರೂ ಹಾಕ್ಕೋಬೋದು, ಅಥವಾ ಈ ಥರ ಸೋಪುದು ಮೌಲ್ಡ್ಸ್ ಇದ್ದರೆ ಅದರಲ್ಲಾದರೂ ಹಾಕ್ಕೋಬೋದು, ಅಥವಾ ಚಿಕ್ಕ ಚಿಕ್ಕ ಡಬ್ಬಿಗಳಲ್ಲಾದರೂ ಕೂಡ ಹಾಕ್ಕೋಬೋದು. ಹಾಕ್ಬಿಟ್ಟು ನೋಡಿ ಅದನ್ನು ಫ್ರೀಝರಲ್ಲಿ ಇಡಬೇಕಾಗುತ್ತೆ. ಒಂದು ಅರ್ಧ ಗಂಟೆಗಳ ಕಾಲ ಇಟ್ಟರೆ ಸಾಕಾಗುತ್ತೆ. ಇಟ್ಟ ನಂತರ ನೋಡಿ ಈ ಥರ ಇದು ತುಂಬಾ ಗಟ್ಟಿಯಾಗಿರುತ್ತಲ್ವ, ಇದನ್ನು ತಗೊಂಡು ಈ ರೀತಿ ಮುಖಕ್ಕೆ, ನಿಮಗೆ ಪಿಗ್ಮೆಂಟೇಷನ್ ಇದೆ, ಮುಖದಲ್ಲಿ ಅಲ್ಲಲ್ಲಿ ಕಪ್ಪು ಕಲೆಗಳೆಲ್ಲ ಇದೆ ಅಂತಂದರೆ ಪ್ರತಿದಿನ ನೀವು ಮುಖ ತೊಳೆಯೋದಕ್ಕಿಂತ ಮೊದಲು ಇದನ್ನು ತಗೊಂಡು ಚೆನ್ನಾಗಿ ಈ ಥರ ಮಸಾಜ್ ಮಾಡಿ ನಂತರ ಪ್ಲೇನ್ ವಾಟರಲ್ಲಿ ನೀವು ಮುಖನ ತೊಳ್ಕೊಳ್ಳಿ. ನಿಮಗೆ ವ್ಯತ್ಯಾಸ ಅನ್ನೋದು ಗೊತ್ತಾಗುತ್ತೆ. ಮುಖ ಎಲ್ಲ ಪಳ ಪಳ ಅಂತ ಹೇಳಿ ಉಳಿಯುತ್ತೆ, ಅಂದರೆ ಅಷ್ಟು ಮುಖ ಅನ್ನೋದು ಕಾಂತಿಯುತವಾಗುತ್ತೆ. ಬೀಟ್ರೋಟಲ್ಲಿ ಉತ್ತಮವಾದ ಒಂದು ವಿಟಮಿನ್ಸ್, ಮಿನರಲ್ಸ್ ಎಲ್ಲ ಕೂಡ ಇರುತ್ತೆ. ಮತ್ತು ಸ್ಕಿನ್ ಗ್ಲೋ ಆಗೋದಕ್ಕೆ, ಸ್ಕಿನ್ ಕಾಂತಿಯುತವಾಗೋದಕ್ಕೆ ಇದು ತುಂಬಾ ಸಹಾಯಕ. ನೋಡಿ, ನಾನು ಇದನ್ನು ಹಚ್ಚಿ ಮಸಾಜ್ ಮಾಡಿ ನಂತರ ನೀರಿನಲ್ಲಿ ತೊಳ್ಕೊಂಡ ನಂತರ ಕೈ ಅನ್ನೋದು ಎಷ್ಟು ಚೆನ್ನಾಗಿ ಗ್ಲೋ ಬಂತು ಅಂದರೆ, ನೋಡಿದ್ರೆ ನಿಮಗೆ ತಕ್ಷಣವೇ ಇದು ರಿಸಲ್ಟ್ ಅನ್ನೋದು ನಿಮಗೆ ಗೊತ್ತಾಗ್ಬಿಡುತ್ತೆ. ಈ ಒಂದು ಸಿಂಪಲ್ ಒಂದು ರೆಮಿಡಿಯನ್ನು ಖಂಡಿತ ಟ್ರೈ ಮಾಡಿ ನೋಡಿ. ಮುಂದಿನ ಟಿಪ್, ವಾಷಿಂಗ್ ಮಿಷಿನ್ನಲ್ಲಿ ನಾವು ಲಾಟ್ ಲಾಟ್ ಬಟ್ಟೆಗಳನ್ನು ಒಗಿತಾನೆ ಇರ್ತೀವಿ. ಬಟ್ಟೆಗಳನ್ನು ಒಗೆಯೋದಕ್ಕೆ ಬಳಸೋವಂಥ ವಾಷಿಂಗ್ ಮಿಷಿನ್ ಎಷ್ಟು ಕ್ಲೀನಾಗಿ ಇಟ್ಕೊಂಡ್ರೆ ಅಷ್ಟೇ ಒಳ್ಳೆಯದು. ಈಗ ವಾಷಿಂಗ್ ಮಿಷಿನ್ನಲ್ಲಿ ನಾವು ಅವಾಗವಾಗ ಟಬ್ ಕ್ಲೀನ್ ಅಂತ ಮಾಡ್ಕೋಬೇಕಾಗತ್ತೆ, ಅಂದರೆ ಡ್ರಮ್ ಕ್ಲೀನ್ ಅಂತೇಳಿ ಮಾಡ್ಕೋಬೇಕಾಗತ್ತೆ. ಈ ಡ್ರಮ್ ಕ್ಲೀನ್ ಮಾಡೋದಕ್ಕೆ ಮಿಷಿನಲ್ಲಿ ಬಟ್ಟೆ ಒಗಿತೀವಲ್ವ, ಕೆಲವೊಮ್ಮೆ ವಾಷಿಂಗ್ ಮಿಷಿನಿಂದ ಕೆಟ್ಟ ವಾಸನೆ ಅನ್ನೋದು ಬರುತ್ತೆ. ಆ ಥರ ಬರಬಾರ್ದು ಅಂತಂದರೆ ನೀವು ಆದಷ್ಟು ವಾಷಿಂಗ್ ಮಿಷಿನ್ ಡೋರನ್ನು ತೆಗೆದು ಬಿಟ್ಟಿರಿ, ಆವಾಗ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ವಾಷಿಂಗ್ ಮಿಷಿನ್ ಡ್ರಮ್ ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ವಿನೆಗರನ್ನು ಹಾಕಿ ವಾಷಿಂಗ್ ಮಿಷಿನ್ ವಾಶ್ ಮಾಡಿ. ಇದರಿಂದ ತುಂಬ ಚೆನ್ನಾಗಿ ವಾಷಿಂಗ್ ಮಿಷಿನ್ ಅನ್ನೋದು ಕ್ಲೀನ್ ಆಗುತ್ತೆ, ಕೆಟ್ಟ ವಾಸನೆ ಕೂಡ ದೂರ ಆಗುತ್ತೆ. ಮುಂದಿನ ಟಿಪ್, ಶೂ ನೋಡಿ ಎಷ್ಟು ಕೊಳಕಾಗಿದೆ. ಶೂ ಒಗೆಯೋದಕ್ಕೂ ಕೂಡ ಟೈಮ್ ಇಲ್ಲ, ಅಥವಾ ಈ ಶೂವನ್ನು ಒಗೆದ ಮೇಲೆ ಒಣಗಿಸೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ ಅಂತ ಅನ್ನೋರು ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ಸ್ಕೂಲ್ ಶೂಸ್ ಆಗಲಿ ಅಥವಾ ಈ ಥರ ಶೂಸ್ ಆಗಲಿ, ಯಾವುದೇ ಒಂದು ಶೂಸ್ ಎಷ್ಟೇ ಕೊಳಕಾಗಿದ್ರೂ ಕೂಡ ಈ ಥರ ನಾವು ಕ್ವಿಕ್ಕಾಗಿ ಕ್ಲೀನ್ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಡಿಶ್ ವಾಷಿಂಗ್ ಲಿಕ್ವಿಡ್, ಪಾತ್ರೆ ತೊಳೆಯೋಕ್ಕೆ ಬಳಸ್ತೀವಲ್ಲ ಆ ಲಿಕ್ವಿಡನ್ನು ಹಾಕ್ಕೊಂಡು ಈ ಥರ ನಾನು ನೊರೆ ಬರೋ ಥರ ನೋಡಿ ಮಾಡ್ಕೊಂಡಿದ್ದೀನಿ. ಈ ಥರ ನೊರೆ ಬಂದಿರುತ್ತಲ್ವ, ಆ ನೊರೆನ ಈ ರೀತಿ ಕೊಳಕಾಗಿರುವಂಥ ಶೂ ಮೇಲೆ ಬರೀ ನೊರೆಯನ್ನು ಈ ಥರ ಹಾಕೋಬೇಕಾಗತ್ತೆ. ಈ ರೀತಿ ಶೂ ಮೇಲೆ ಸುತ್ತಲೂ ಕೂಡ ಹಾಕ್ಕೊಂಡು ಈ ಥರ ಒರೆಸ್ಕೋಬೇಕು. ನಿಮ್ಗೇನಾದರೂ ಕೈಯಲ್ಲಿ ಮಾಡೋದಕ್ಕೆ ಒಂದು ರೀತಿ ಕಿರಿಕಿರಿ ಅಂತ ಅನಿಸುತ್ತೆ ಅಂದರೆ ಕೈಗೆ ಗ್ಲೌಸನ್ನು ಹಾಕ್ಕೊಂಡು ನೀವು ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ಥರ ನೊರೆ ಬರೋ ಥರ ಮಾಡ್ಕೋಬೇಕು. ಜಸ್ಟ್ ಆ ನೀರನ್ನು ಹೀಗೆ ಶೇಕ್ ಮಾಡಿದ್ರೆ ಸಾಕು, ಡಿಶ್ ವಾಷಿಂಗ್ ಲಿಕ್ವಿಡ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ನೊರೆ ಬರೋದಕ್ಕೆ ಶುರು ಆಗುತ್ತೆ. ಆ ನೊರೆಯನ್ನು ಶೂ ಸುತ್ತಲೂ ಕೂಡ ನಾನು ಈ ಥರ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿದ ನಂತರ ಇವಾಗ ಒಂದು ಬಟ್ಟೆಯನ್ನು ತಗೊಂಡು ಇದನ್ನು ಕ್ಲೀನಾಗಿ ನೋಡಿ ಸುತ್ತಲೂ ಕೂಡ ಒರೆಸ್ಕೊಳ್ತಾ ಇದ್ದೀನಿ. ಶೂ ಅನ್ನೋದು ಎಷ್ಟು ಕೊಳಕಾಗಿತ್ತು ಮೊದಲು, ನಂತರ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತೇಳಿ ನೀವೇ ಇಲ್ಲಿ ಗಮನಿಸಬಹುದು. ನೋಡಿ, ಈ ಶೂಗೂ ಮತ್ತು ಈ ಶೂಗೂ ಕಂಪೇರ್ ಮಾಡಿ ನೋಡಿ, ಇದು ವಾಶ್ ಮಾಡಿ ಆಗಿದೆ, ಆ ಕಡೆದು ವಾಶ್ ಮಾಡಿಲ್ಲ, ಎಷ್ಟು ಚೆನ್ನಾಗಿ ಕೊಳೆ ಅನ್ನೋದೆಲ್ಲ ಹೋಗಿದೆ ಅಂತೇಳಿ ನೋಡ್ಬೋದು. ಮತ್ತು ಇದು ತುಂಬ ತೇವ ಕೂಡ ಆಗಿರೋದಿಲ್ಲ, ಏಕೆಂದರೆ ನಾವಿಲ್ಲಿ ನೊರೆನ ಹಚ್ಚಿರ್ತೀವಿ, ಒಳಗಡೆ ಎಲ್ಲ ಒಂಚೂರು ಕೂಡ ತೇವ ಆಗಿರೋದಿಲ್ಲ. ಶೂ ಒಣಗಿಸೋದಕ್ಕೂ ಕೂಡ ಸಮಯ ಅನ್ನೋದು ಬೇಕಾಗಲ್ಲ. ಲೇಸ್ ಹತ್ರ ಎಲ್ಲ ಎಷ್ಟು ಕೊಳೆ ಆಗಿತ್ತು, ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತೇಳಿ ನೀವೇ ಇಲ್ಲಿ ವ್ಯತ್ಯಾಸವನ್ನು ಗಮನಿಸಬಹುದು. ಇವಾಗ ನಾನು ಮತ್ತೊಂದು ಶೂನ ತೊಗೊಂಡಿದ್ದೀನಿ. ಈ ಶೂನಲ್ಲೂ ಕೂಡ ಅಷ್ಟೇ ಎಷ್ಟು ಕೊಳೆ ಅನ್ನೋದಿದೆ ಅಂತೇಳಿ ನೋಡಿ. ಇವಾಗ ಇದೇ ರೀತಿ ನೊರೆ ಬರೋ ರೀತಿ ಮಾಡಿಕೊಂಡು ಆ ನೊರೆಯನ್ನು ಶೂನ ಸುತ್ತಲೂ ಕೂಡ ಹಾಕ್ಕೊಂಡು ನಂತರ ಒಂದು ಬಟ್ಟೆಯನ್ನು ತಗೊಂಡು ಇದನ್ನು ಒರೆಸ್ಬಿಟ್ರೆ ಆಯಿತು. ಶೂವನ್ನು ನೀರಿನಲ್ಲಿ ಅದ್ದಿ ತೊಳಿಬೇಕು ಅಥವಾ ಉಜ್ಜಿ ಉಜ್ಜಿ ತೊಳಿಬೇಕು ಅನ್ನೋ ಅಗತ್ಯ ಇಲ್ಲ. ಈ ರೀತಿ ಮಾಡೋದ್ರಿಂದ ಶೂಗಳು ಪಟ್ ಅಂಥೇಳಿ ನೋಡಿ ಕ್ಲೀನ್ ಮಾಡ್ಕೊಬಿಡ್ಬೋದು ಮತ್ತು ಕ್ಲೀನಾಗಿ ಬೇಗ ಕೂಡ ಒಣಗಿಬಿಡುತ್ತೆ. ಇದು ಒಣಗಿಸೋದಕ್ಕೂ ಕೂಡ ಸಮಯ ಅನ್ನೋದು ಬೇಕಾಗಿರಲ್ಲ. ಈ ಥರ ನಾವು ಶೂವನ್ನು ಇನ್ಸ್ಟೆಂಟಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಈ ಒಂದು ಟಿಪ್ ಇಷ್ಟ ಆಯಿತಾ? ಹಾಗಿದ್ರೆ ತಪ್ಪದೇ ಲೈಕನ್ನು ನೀಡಿ. ಮುಂದಿನ ಟಿಪ್ ಅನ್ನೋದಕ್ಕಿಂತ ನೋಡಿ, ಬಿಳಿ ಶೂವನ್ನು ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ದೆ. ಅದೇ ರೀತಿ ಈ ರೀತಿ ಸ್ಕೂಲ್ ಶೂಸ್ ಇರುತ್ತಲ್ಲ, ಅದನ್ನು ಕೂಡ ಅಷ್ಟೇ ಈ ರೀತಿ ನೊರೆಯನ್ನು ಹಾಕ್ಕೊಂಡ್ರೆ ಸಾಕು. ಹಾಕ್ಬಿಟ್ಟು ಬಟ್ಟೆ ತೊಗೊಂಡು ಒರೆಸಿದ್ರೆ ತುಂಬ ಚೆನ್ನಾಗಿ ಶೂಸ್ ವಾಶ್ ಮಾಡಿದ್ದೀವೇನೋ ಅನ್ನೋ ಥರ ಅಷ್ಟು ಚೆನ್ನಾಗಿ ಇನ್ಸ್ಟೆಂಟಾಗಿ ಪಟಾಪಟ ಅಂತೇಳಿ ಕ್ಲೀನ್ ಆಗುತ್ತೆ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ಬನ್ನಿ ಹಾಗಿದ್ರೆ ಮುಂದಿನ ಟಿಪ್ ಅನ್ನೋದಕ್ಕಿಂತ ಬಾಯಿ ಕೆಟ್ಟಿದೆ ಅಂದಾಗ ಈ ಒಂದು ಸಿಂಪಲ್ ಚಟ್ನಿ ರೆಸಿಪಿ ಮಾಡ್ಕೊಳ್ಳಿ. ಸ್ಪೈಸಿ ಫುಡ್ ಇಷ್ಟಪಡೋರಿಗೆ ಇದು ತುಂಬಾ ಇಷ್ಟ ಆಗುತ್ತೆ. ಒಂದು ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಕಾದ ನಂತರ ಎಣ್ಣೆನ ಹಾಕಿ ನಂತರ ಜೀರಿಗೆ, ಕಡಲೆ ಬೀಜ, ಬೆಳ್ಳುಳ್ಳಿನ ಹಾಕಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಹಸಿರು ಮೆಣಸಿನ್ಕಾಯನ್ನು ಹಾಕ್ತಾ ಇದ್ದೀನಿ. ನೀವು ಖಾರಕ್ಕನುಗುಣವಾಗಿ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಳ್ಳಿ. ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಇದನ್ನು ಹುರ್ಕೋಬೇಕಾಗತ್ತೆ. ನಂತರ ಇದಕ್ಕೆ ಬೇಕಿದ್ರೆ ನೀವು ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೋಬೋದು. ನೆನೆಸಿಟ್ಕೊಂಡಿರುವಂಥ ಹುಣಸೆ ಹಣ್ಣನ್ನು ಹಾಕಿದ್ದೀನಿ, ಬೆಲ್ಲನ ಹಾಕಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ತಾ ಇದ್ದೀನಿ. ಇದನ್ನೊಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಹುರ್ಕೊಂಡ್ರೆ ಆಯಿತು. ಇವಾಗ ಹುರ್ಕೊಂಡಿರೋಂಥ ಈ ಒಂದು ಮಿಶ್ರಣವನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ನಲ್ಲ, ಆ ಒಂದು ನೀರನ್ನು ಕೂಡ ಇದ್ರ ಜೊತೆಗೆ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನಾವು ನುಣ್ಣಗೆ ರುಬ್ಕೋಬೇಕಾಗತ್ತೆ. ತುಂಬಾ ರುಚಿಕರವಾಗಿರುತ್ತೆ ಈ ಒಂದು ಚಟ್ನಿ ರೆಸಿಪಿ. ಮುದ್ದೆ, ಅನ್ನ, ಚಪಾತಿ ಜೊತೆಗೆ ಒಳ್ಳೆಯ ಕಾಂಬಿನೇಷನ್, ದೋಸೆ ಜೊತೆಗೂ ಕೂಡ. ನೋಡಿ ಇವಾಗ ರುಬ್ಕೊಂಡಿದ್ದಾಗಿದೆ. ರುಬ್ಬಿಕೊಂಡಿರುವಂಥ ಚಟ್ನಿಯನ್ನು ಒಂದು ಬಟ್ಲಿಗೆ ನಾನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಖಾರ ಇಷ್ಟಪಡೋರಿಗೆ, ಬಾಯಿ ಕೆಟ್ಟಿದೆ ಅಂತಂದರೆ ಈ ಒಂದು ಚಟ್ನಿ ತುಂಬಾ ಇಷ್ಟ ಆಗುತ್ತೆ. ನೋಡಿ ಇವಾಗ ಮುದ್ದೆ ಜೊತೆಗೆ ಸಿಹಿ ಸಿಹಿ, ಹುಳಿ ಹುಳಿ, ಖಾರ ಖಾರವಾದಂತಹ ಚಟ್ನಿ ಸಿದ್ಧವಾಗಿದೆ. ಶ್ರೀಮತಿಯರೇ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಲೈಕ್ ಕೊಟ್ಟು ಶೇರ್ ಮಾಡಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಧನ್ಯವಾದಗಳು.